Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರಾಗಿ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ದೀಪಾವಳಿ ಏನೋ ಹಬ್ಬ ಹತ್ರ ಬರ್ತಾ ಇದೆ. ಸೊ ದೀಪಾವಳಿ ಅಂದ್ರೇ ದೀಪಗಳ ಹಬ್ಬ ಅಲ್ವಾ? ಸೊ ದೀಪಗಳನ್ನ ಯಾವ ರೀತಿ ಈಸಿಯಾಗಿ ಮೊದಲೇ ಪ್ರಿಪ್ರೇಷನ್ ಮಾಡ್ಕೊಂಡು ಹಚ್ಚೋದು. ಯಾಕಂದ್ರೆ ಹಬ್ಬದ ದಿನ ನಾವು ಹೊಸ ಬಟ್ಟೆ ಹಾಕ್ಕೊಂಡಿರ್ತೀವಿ, ಹಚ್ಚಕ್ಕೆ ಹೋದ್ರೆ ಎಣ್ಣೆ ಚೆಲ್ಕೊತೀವಿ, ಬಟ್ಟೆ ಗಲೀಜಾಗತ್ತೆ, ಸುಟ್ಕೊತೀವಿ ಅನ್ನೋ ಟೆನ್ಷನ್ ಇರುತ್ತೆ. ಸೊ ಅದೇ ಯಾವುದೇ ಟೆನ್ಷನ್ ಇಲ್ದಿರ ಈಸಿಯಾಗಿ ದೀಪ ಹಚ್ಚೋದು ಹೇಗೆ, ಮೊದಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತು ತುಪ್ಪದ ಬತ್ತಿ ಯಾವ ರೀತಿ ಈಸಿಯಾಗಿ ಮೊದಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಈಗ ಯಾವ ರೀತಿ ಮಾಡೋದಂತ ಸ್ಟಾರ್ಟ್ ಮಾಡೋಣ. ಈಗ ನಾನಿಲ್ಲಿ ನೋಡಿ, ಇಲ್ಲಿ ಮೋಲ್ಡ್ ತೊಗೊಂಡಿದ್ದೀನಿ. ಬತ್ತಿ ಮೋಲ್ಡ್ ಅಂತ ಹೇಳ್ತಾರೆ, ಇದನ್ನು ಚಾಕ್ಲೇಟ್ ಮೋಲ್ಡ್ ಕೂಡ ಅಂತ ಹೇಳ್ತಾರೆ. ಎರಡು ಸೈಜ್ ತೊಗೊಂಡಿದ್ದೀನಿ. ಸಣ್ಣದು ಟ್ಯಾಬ್ಲೆಟ್ ಮೋಲ್ಡ್ ಅಂತ ಹೇಳ್ತಾರೆ, ಇದು ಸಣ್ಣದು, ಯಾಕಂದರೆ ಟ್ಯಾಬ್ಲೆಟ್ ಸೈಜೇ ಇರೋದ್ರಿಂದ ನಾನಿದು ಟ್ಯಾಬ್ಲೆಟ್ ಮೋಲ್ಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ, ಅದರಲ್ಲಿ 60 ಇದೆ, 60 ಬತ್ತಿ ಹಾಕ್ಬೋದು, ಇನ್ನೊಂದು 15 ಬತ್ತಿ ಹಾಕ್ಬೋದು. ಅದ್ರ ಜೊತೆಗೆ ಇಲ್ಲಿ ನಾವು ತುಪ್ಪದಲ್ಲಿ ಹಾಕೋದಕ್ಕೆ ಜವಾದ ಪೌಡ್ರು, ಪಚ್ಚ ಕರ್ಪೂರ ಮತ್ತು ನಾರ್ಮಲ್ ಕರ್ಪೂರ ತೊಗೊಂಡಿದ್ದೀನಿ, ಮತ್ತು ಬತ್ತಿಗಳು ಇಷ್ಟು ಪ್ರಿಪೇರ್ ಮಾಡ್ಕೊಳ್ಬೇಕು. ಆಮೇಲೆ ತುಪ್ಪದ ಬತ್ತಿ ಶ್ರೇಷ್ಠ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾನು ತುಪ್ಪ ತೊಗೊಂಡಿದ್ದೀನಿ ಇಲ್ಲಿ. ಈಗ ಒಂದು ಬೌಲ್ ತೊಗೊಳ್ಳೋಣ. ನೀವು ಯಾವುದ್ರಲ್ಲಿ ಕಾಯಿಸ್ತೀವಿ ಅಂತ ಹೇಳ್ತೀರೋ, ಒಬ್ಬೊಬ್ರಿಗೆ ಕಾಯಿಸೋದು ಇಷ್ಟ ಇಲ್ಲ ಅಂದರೆ ಡಬಲ್ ಬಾಯ್ಲಿಂಗ್ ಮೆಥಡ್ ಮಾಡ್ಕೋಬೋದು. ನಾನಿಲ್ಲಿ ಗಟ್ಟಿಯಾಗಿದೆ, ಇದನ್ನು ಕಾಯಿಸ್ಕೋತೀನಿ ಹಾಗೆ ಡೈರೆಕ್ಟಾಗಿ. ಕ್ವಾಂಟಿಟಿ ನೋಡ್ಕೊಳ್ಳಿ, ಎಷ್ಟು ಬತ್ತಿ ಅಂದರೆ ಎಷ್ಟು ದೀಪಗಳು ಬೇಕಾಗತ್ತೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡು ನೀವು ಆರಾಮ್ಸೆ ಹಾಕ್ಕೊಳ್ಳಿ. ಅದರಲ್ಲಿ ಇಲ್ಲಿ ಪಚ್ಚ ಕರ್ಪೂರ ಹಾಕೋತೀನಿ. ಪಚ್ಚ ಕರ್ಪೂರ ಹಾಕೋದ್ರಿಂದ ಒಳ್ಳೆ ಗಮ್ಮಂತ ಇರುತ್ತೆ, ಎಂಥ ಫೀಲ್ ಬರುತ್ತೆ ಅಂದರೆ ದೇವಸ್ಥಾನದಲ್ಲಿ ಹೋದರೆ ಒಂದು ಪಾಸಿಟಿವ್ ವೈಬ್ ಬರುತ್ತಲ್ಲ, ಅಷ್ಟು ಒಳ್ಳೆ ಘಮ ಇರ್ತದೆ. ನನಗಂತೂ ಇದು ನಾನೇ ಮಾಡ್ತಾಯಿದ್ರೆ ಅದನ್ನು ಕಾಯಿಸಿದ ಮೇಲೆ ಅಂತೂ ಸಖತ್ತಾಗಿ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು. ಆಮೇಲೆ ಇದರಲ್ಲಿ ಸ್ವಲ್ಪ ಜವಾದ ಪೌಡ್ರ್ ಹಾಕ್ಕೊಳ್ಳೋಣ. ಜವಾದ ಪೌಡ್ರ್ ಬಗ್ಗೆ ಒಂದು ಇಂಡಿವಿಜುವಲ್ ವೀಡಿಯೋನ ಮಾಡಿದ್ದೀನಿ. ಸೊ ಅದು ಕೂಡ ಒಂದು ಒಳ್ಳೆ ಘಮ ಬರೋದಕ್ಕೆ ಹೆಲ್ಪ್ ಆಗತ್ತೆ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾರ್ಮಲ್ ಕರ್ಪೂರ, ಪಚ್ಚ ಕರ್ಪೂರ ಎಲ್ಲನೂ ಪರವಾಗಿಲ್ಲ, ನಾರ್ಮಲ್ ಕರ್ಪೂರ ಸ್ವಲ್ಪ ಹಾಕ್ಕೊಂಡು ಇದನ್ನು ಒಂದು ಕರಗೋವರೆಗೂ ಅಷ್ಟೇ, ಜಾಸ್ತಿ ಕುದಿಸೋದೆಲ್ಲ ಬೇಕಾಗಿಲ್ಲ. ಕರ್ಪೂರ ಏನಿರುತ್ತೋ ಕರ್ಪೂರನ ಜವಾದ ಪೌಡ್ರ್ ಸ್ವಲ್ಪ ಮೆಲ್ಟ್ ಆಗೋವರೆಗೂ ಕರಗಿಸ್ಕೊಂಡು ಸ್ವಲ್ಪ ಬೆಚ್ಚಗಿರೋವಾಗಲೇ ಆ ಬತ್ತಿಗಳನ್ನ ನೀಟಾಗಿ, ಇದು ಸಣ್ಣದಾಗಿರೋದ್ರಿಂದ ನಾವು ಡೈರೆಕ್ಟಾಗಿ ತುಪ್ಪ ಹಾಕೋದಕ್ಕಾಗಲ್ಲ, ಆದ್ದರಿಂದ ಬತ್ತಿನ ಆ ತುಪ್ಪದಲ್ಲಿ ಅದ್ದಿ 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 ಇಟ್ಕೊಂಡ್ಬಿಡ್ಬೇಕು. ಈ ಮೋಲ್ಡ್ನ ನೀವು ಇನ್ನೂ ಟೈಮ್ ಇರೋದ್ರಿಂದ ನೀವು ಇವಾಗಲೇ ಬುಕ್ ಮಾಡ್ಕೊಂಬಿಡಿ, ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ದಿನನಿತ್ಯ ಮನೇಲಿ ದೀಪಾರಾಧನೆ ಮಾಡ್ತೀವಿ, ತುಪ್ಪದ ಬತ್ತಿ ಹಚ್ಚಿ ಹಚ್ತೀವಲ್ವ, ಸೊ ಆದ್ದರಿಂದ ಆವಾಗಲೂ ಯೂಸ್ ಆಗುತ್ತೆ. ಈಗ ದೀಪಾವಳಿ ಟೈಮಲ್ಲಂತೂ ಇನ್ನೂ ತುಂಬ ಯೂಸ್ಫುಲ್ ಆಗುತ್ತೆ. ಈಗ ಎಲ್ಲ ಬತ್ತಿಗಳು ನೀಟಾಗಿ ಇಟ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ತುಪ್ಪ ಬೇಕಾದ್ರೆ ನೀವು ಫಿಲ್ ಮಾಡ್ಕೋಬೋದು. ಈಗ ಅದೇ ರೀತಿ ದೊಡ್ಡ ಮೋಲ್ಡ್ ಏನಿರುತ್ತೋ ಆ ಮೋಲ್ಡ್ಗಳು ನೀಟಾಗಿ ನಾನು ಹಾಕಿಟ್ಕೊತೀನಿ.
ನೀವು ಇದನ್ನೆಲ್ಲ ಮೊದಲೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಹಬ್ಬದ ದಿನ ಹೊಸ ಬಟ್ಟೆ ಹಾಕ್ಕೊಂಡಿರ್ತೀವಿ, ಎಣ್ಣೆ ಚೆಲ್ಕೊಳ್ಳೋದು, ಕೆಳಗಡೆ ಚೆಲ್ಲೋದು, ಕ್ಲೀನ್ ಮಾಡೋದು, ಬಟ್ಟೆ ಮೇಲೆ ಚೆಲ್ಕೊಳ್ಳೋದು, ಅದೆಲ್ಲ ರಿಸ್ಕ್ ಆಗತ್ತೆ. ಆ ಟೆನ್ಷನ ಬೇಡ. ಈಗ ಬತ್ತಿಯೆಲ್ಲ ಆ ಮೋಲ್ಡ್ಗೆ ಹಾಕ್ಕೊಂಡ್ಮೇಲೆ ಇದನ್ನು ನಾನು ತೊಗೊಂಡೋಗಿ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಒಂದು ಅರ್ಧ ಗಂಟೆಯಿಂದ 1 ಅವರ್ ಇಟ್ಟರೆ ಕ್ಲೈಮೇಟ್ ನೋಡ್ಕೊಳ್ಳಿ, ತುಂಬ ಥಂಡಿ ಇದೆ ಅಂದರೆ ಅರ್ಧ ಗಂಟೆಯಲ್ಲಿ ಫುಲ್ ಸೆಟ್ ಆಗಿಬಿಡತ್ತೆ. 1 ಅವರ್ ಬೇಕು, ಇಲ್ಲಾಂದರೆ 1 ಅವರ್ ಬೇಕಾಗತ್ತೆ. 1 ಅವರ್ ಇಟ್ಬಿಡಿ. ಅಷ್ಟರಲ್ಲಿ ಇಲ್ಲಿ ಪಾತ್ರೆಯಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಉಳಿದಿತ್ತಲ್ಲ, ಅದನ್ನು ನಾನು ದೇವ್ರ ಮನೆಯಲ್ಲಿ ಯೂಸ್ ಮಾಡೋವಂಥ ಬಾಕ್ಸ್ಗೆ ಹಾಕಿಟ್ಕೋತಾ ಇದ್ದೀನಿ. ಮತ್ತು ಈ ಪಾತ್ರೆನ ಕ್ಲೀನ್ ಮಾಡೋಕ್ಕೆ ಹೋದರೆ ಜಿಡ್ ಜಿಡ್ಡಾಗತ್ತೆ. ಸೊ ಆ ರಿಸ್ಕ್ ಕೂಡ ಇಲ್ದಿರ ನಿಮಗೆ ಟಿಪ್ ಕೊಡ್ತೀನಿ. ಈಗ ಈ ಉಳಿದಿರೋ ಅಂಥ ತುಪ್ಪನ ಏನಿರುತ್ತೆ ಆ ಪಾತ್ರೆ ಒಳಗಡೆನೂ ಅದನ್ನು ಈ ಹೆಂಗೂ ಗುಂಡು ಬತ್ತಿ ಇದ್ದೇ ಇರುತ್ತೆ ಅಲ್ವಾ, ಆ ಬತ್ತಿನ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಅದೇನಾಗುತ್ತೆ, ಅದರಲ್ಲಿರೋ ಅಂಥ ತುಪ್ಪ ಎಲ್ಲ ಬತ್ತಿಗೆ ನೀಟಾಗಿ ಅಂಟುಬಿಡತ್ತೆ. ನಿಮಗೆ ಪಾತ್ರೆ ತೊಳೆಯುವಾಗ ತುಂಬಾ ಯೂಸ್ ಆಗುತ್ತೆ. ನೋಡ್ತಿರ್ಬೋದು, ಪಾತ್ರೆ ಕೂಡ ತೊಳೆದಂಗೆ ಕ್ಲೀನ್ ಆಗಿಬಿಡತ್ತೆ. ಈ ಬತ್ತಿಯಲ್ಲಿ ತುಪ್ಪ ಅಂಟಿರೋದ್ರಿಂದ ನೆಕ್ಸ್ಟ್ ನೀವು ದೀಪ ಆರಾಧನೆ ಮಾಡುವಾಗ ತುಪ್ಪದ ಬತ್ತಿ ಹಚ್ಚುವಾಗ ಸೊ ಅದು ಸ್ವಲ್ಪ ತುಪ್ಪ ಇರೋದ್ರಿಂದ ಚೆನ್ನಾಗಿ ಅಂಟೋದಕ್ಕೆ ಹೆಲ್ಪ್ ಆಗತ್ತೆ. ನೋಡಿ, ಪಾತ್ರೆನೂ ಕ್ಲೀನ್ ಆಯಿತು, ತುಪ್ಪನೂ ವೇಸ್ಟ್ ಆಗಲಿಲ್ಲ. ಈಗ ಸೆಟ್ಟಾಗಿದೆ ಸ್ನೇಹಿತರೆ. ಇದು ಮೋಲ್ಡಲ್ಲಿರುವಂಥ ಬತ್ತಿಗಳು ನೀಟಾಗಿ ಎಷ್ಟು ಚೆನ್ನಾಗಿ ರಿಮೂವ್ ಆಗತ್ತೆ ನೋಡ್ತಾ ಇರಿ ನೀವು. ನೋಡಿ, ಯಾವುದೇ ಅಂಟಿಲ್ಲ ಅದಕ್ಕೆ, ನಿಮ್ಮ ಕೈ ಕೂಡ ಅಂಟಲ್ಲ ಸ್ನೇಹಿತರೆ. ಇದು ದೀಪಾವಳಿ ದಿನ ಆರಾಮ್ಸೆ ನೀವು ಹಣತೆಗಳೇನಿರುತ್ತೋ ಆ ದೀಪಗಳನ್ನ ತೊಗೊಂಬಿಟ್ಟು ನೀಟಾಗಿ ಅದರಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ಚೂರು ಕೂಡ ಅಂಟಲ್ಲ ಕೈಗೆ, ಟೆನ್ಷನ್ನೇ ಇರಲ್ಲ. ನಿಮ್ಮ ಕೈಗೆ ಅಂಟತ್ತೆ, ನಿಮ್ಮ ಬಟ್ಟೆಗೆ ಅಂಟತ್ತೆ, ಕೆಳಗಡೆ ಗಲೀಜಾಗತ್ತೆ ಅನ್ನೋ ಟೆನ್ಷನ್ನೇ ಇರಲ್ಲ. ಈ ಥರ ಮಾಡಿಟ್ಕೊಂಬಿಡಿ, ತುಂಬಾ ಯೂಸ್ಫುಲ್ ಆಗತ್ತೆ. ನೀಟಾಗೆಲ್ಲ ತೆಗೆದು ನಾನು ಒಂದು ಪ್ಲೇಟ್ ಇಟ್ಟು ತೋರಿಸ್ತೀನಿ ನಿಮಗೆ. ಇಲ್ಲೊಂದು 70ರಿಂದ 80 ಬತ್ತಿ ಇದೆ. ಆರಾಮ್ಸೆ ನೀವು ಇಷ್ಟು ದೀಪಗಳನ್ನ ಅಂಟಿಸ್ಬೋದು ಗೊತ್ತಾ ನೀವು. ಈಗ ಎಣ್ಣೆ ಅಂತ ತೊಗೊಂಡೋಗಿ, ತುಪ್ಪ ಅಂತ ತೊಗೊಂಡೋಗಿ ನೀವು ಹಾಕುವಾಗ ನಿಮಗೆ ಗೊತ್ತಿರುತ್ತೆ ಏನಾಗತ್ತೆ ಅಂತ. ಈ ಮೆಥಡ್ ನೀವು ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ಟೆನ್ಷನ್ ಇಲ್ಲ, ಟೈಮ್ ಸೇವಿಂಗ್ ಆಗತ್ತೆ, ಮತ್ತು ಕ್ಲೀನ್ಲಿನೆಸ್ ಆಗಿರ್ಬೋದು, ಬೇಗನೂ ಕೆಲಸ ಆಗತ್ತೆ. ಈಗ ಅಂಟಿಸಿ ತೋರಿಸ್ತೀನಿ ನಾನಿಲ್ಲಿ. ಒಂದು 4 ದೀಪ ಹಚ್ಚಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಕೈ ಕೂಡ ಒಂದು ಚೂರು ಕೂಡ ಅಂಟಲ್ಲ. ಉರಿಯೋದೂ ಅಷ್ಟೇ ಸ್ನೇಹಿತರೆ, ನೀಟಾಗಿ ಉರಿಯುತ್ತೆ. ಏನು ಆರೋಗುತ್ತೆ ಅನ್ನೋ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಆರೋಗುತ್ತೆ ಅನ್ನೋ ಟೆನ್ಷನ್ ಇರುತ್ತೆ, ಏನಾಗಲ್ಲ. ಯಾಕಂದರೆ ನಿಮ್ಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ತೋರಿಸ್ತಾ ಇರೋವಂಥ ವಿಡಿಯೋ ಇದು. ಒಂದೊಂದು ದೀಪಕ್ಕೆ ನಿಲ್ಲಲ್ಲ ಅಂತ ಹೇಳ್ತಾರಲ್ಲ, ಆರಾಮ್ಸೆ ನೀವು ಮಲಗಿಸ್ಬೋದು. ಇಲ್ಲ ಅಂದರೆ ಉದ್ದು ಬತ್ತಿ ಇರುತ್ತಲ್ಲ, ಉದ್ದು ಬತ್ತಿ ಕೂಡ ನೀವು ಹಾಕಿ ಮೋಲ್ಡಲ್ಲಿ ಇಟ್ಕೋಬೋದು, ತೊಂದರೆ ಇಲ್ಲ. ಗುಂಡು ಬತ್ತಿ ಆದರೆ ಸ್ವಲ್ಪ ಜಾಸ್ತಿ ಹೊತ್ತು ಉರಿಯುತ್ತೆ ಇದು ಮೇಲಕ್ಕೆ ಇಡೋದ್ರಿಂದ, ಆದ್ದರಿಂದ ಗುಂಡು ಬತ್ತಿ ತಗೊಂಡಿದ್ದೀನಿ. ಈ ಸಣ್ಣ ಬತ್ತಿಗಳೆಲ್ಲನೂ ಸಣ್ಣ ದೀಪಕ್ಕೆ ಇಟ್ಕೊಂಡ್ಬಿಟ್ರೆ ನಿಮಗೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಹಚ್ಚಿ ತೋರಿಸ್ತೀನಿ ನಿಮಗೆ.
ತುಂಬ ಚೆನ್ನಾಗಿ ಉರಿಯುತ್ತೆ ನೋಡಿ. ಫ್ರಿಜ್ಜಿಂದ ತಂದಮೇಲೆ ನಾನು ಅಣಿಸ್ತಾ ಇದ್ದೀನಿ. ತೇವಾಂಶ ಇರುತ್ತೇನೋ, ಏನು ರಿಸಲ್ಟ್ ಬರಲ್ವೇನೋ ಅನ್ನೋ ಟೆನ್ಷನ್ ಇರುತ್ತೆ. ಏನಿಲ್ಲ, ತೆಗ್ದಿದ ತಕ್ಷಣ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದೀಪ ಹಚ್ಚಿ ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ. ಇದನ್ನು ಆರಾಮ್ಸೆ ಮಕ್ಕಳಿಗೆ ಕೊಟ್ಟರೆ ಕೂಡ ಆರಾಮ್ಸೆ ಉರ್ಸ್ಕೊಂಡು ಹೋಗ್ತಾರೆ. ಯಾಕಂದರೆ ಇಂಪಾರ್ಟೆಂಟ್ ಮಕ್ಕಳು ದೀಪ ಹಚ್ತಾ ಇರ್ತಾರೆ, ಅಯ್ಯೋ ಚೆಲ್ಕೊಂಡಲ್ಲ ಅನ್ನೋ ಟೆನ್ಷನ್ ಇರುತ್ತೆ. ಈ ಥರ ಮಾಡಿದ್ರೆ ನೋ ಟೆನ್ಷನ್. ಏನು ಪದೇ ಪದೇ ಹೇಳ್ತಾ ಇದ್ದೀರ ಅಂದರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆದ್ದರಿಂದ ನಾನು ಇದನ್ನು ಪದೇ ಪದೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಉರಿತಾ ಇದೆ. ಸೊ ಈ ದೀಪಾವಳಿಗೆ ಈ ಮೆಥಡ್ನ ನೀವು ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದೊಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಫೇಸ್ಬುಕ್ಕನ್ನ ಫಾಲೋ ಮಾಡಿ. Thank you very much.